ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡಲು ಶಿಕ್ಷಕರೇ ಇಲ್ಲ. 300 ವಿದ್ಯಾರ್ಥಿಗಳಿದ್ರು ಕೂಡ ಕಾಯಂ ಆಗಿ ನೇಮಕಾತಿಯಾದಂತಹ ಶಿಕ್ಷಕರೇ ಇದುವರೆಗೂ ಇಲ್ಲ ಈ ಒಂದು ಶಾಲೆಯಲ್ಲಿ. ಹಾಗಾದ್ರೆ ಆ ಶಾಲೆ ಯಾವುದು? ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಗೋಳನ್ನ ಯಾರು ಕೇಳ್ತಾರೆ? ಕೇಳೋರು ಯಾರು? ಹಾಗಾದ್ರೆ ಚಾಮರಾಜನಗರದ PWD ಕಾಲೋನಿಯಲ್ಲಿರುವಂತಹ school ಇದಾಗಿದೆ. LKGಯಿಂದ 7ನೇ ತರಗತಿವರೆಗೂ ಕೂಡ ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. LKGಯಿಂದ 7ನೇ ತರಗತಿವರೆಗೂ 300 ಮಕ್ಕಳಿದ್ದಾರೆ ಈ ಶಾಲೆಯಲ್ಲಿ. ಅದೇ ಬರೀ 4 ಮಂದಿ ಶಿಕ್ಷಕರಿದ್ದಾರೆ. ಇನ್ನು ಶಿಕ್ಷಕರಿಲ್ಲದ ಕಾರಣ ಮಕ್ಕಳ ಶಿಕ್ಷಣಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಕಾಯಂ ಶಿಕ್ಷಕರನ್ನ ನೇಮಕಾತಿ ಮಾಡುವಂತೆ ಪೋಷಕರು ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಶಿಕ್ಷಕರನ್ನ ನೇಮಕ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಪೋಷಕರು ಒಂದು ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿರುವಂಥದ್ದು. ಒಂದು ಶಾಲೆ ಅಂತಂದ್ರೆ ಅಲ್ಲಿ ವಿದ್ಯಾರ್ಥಿಗಳಿರ್ಬೇಕು, ಅಡುಗೆ ಸಿಬ್ಬಂದಿಗಳಿರ್ಬೇಕು, ಅದರ ಜೊತೆಗೆ ಪ್ರಾಂಶುಪಾಲರಿರ್ಬೇಕು, ಶಿಕ್ಷಕರಿರ್ಬೇಕು. 300 ಜನ ವಿದ್ಯಾರ್ಥಿ ನೋಡಿ, LKG, UKG, 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್, ಅಪ್ ಟು 7th ಸ್ಟ್ಯಾಂಡರ್ಡ್ವರೆಗೂ 300 ಜನ ಮಕ್ಕಳಿದ್ದಾರೆ. 300 ವಿದ್ಯಾರ್ಥಿಗಳಿಗೆ ಬರೀ ನಾಲ್ಕೇ ನಾಲ್ಕು ಮಂದಿ ಶಿಕ್ಷಕರಿದ್ರೆ ಸಾಕ? ಈಗಾಗಲೇ ಈಗಿನ ಕಾಲದಲ್ಲಿ ನಾವು ನೋಡೋದಾದ್ರೆ 7 7 8 8 ಸಬ್ಜೆಕ್ಟ್ ಇದೆ. 8 ಸಬ್ಜೆಕ್ಟ್ಗೆ ಬರೀ 4 ಜನ ಟೀಚರ್ಸ್ ಇದ್ರೆ ಸಾಕಾ ಅನ್ನೋ ಪ್ರಶ್ನೆ ಇರುವಂಥದ್ದು.
ಫೋನಲ್ಲಿ ಮಾಹಿತಿ ಇದರ ತೀವ್ರತೆಯನ್ನು ನಾನು ಮನದಟ್ಟು ನಾಳೆ ಅವ್ರ ಚೇಂಬರಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿ ಇದರ ವಾಸ್ತವತೆಯನ್ನು ನಾನು ಅವ್ರಿಗೆ ಮನದಟ್ಟು ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಈಗಾಗಲೇ ಅರಿವಾಗಿದೆ. ಹಾಗಾಗಿ ಅವರು ಹೇಳಿದ್ದಾರೆ, ಸೋಮವಾರದೊಳಗೆ ಖಂಡಿತ ವ್ಯವಸ್ಥೆ ಮಾಡ್ತೀನಿ, ನೀವು ಅದನ್ನ ಹೇಳಿ ಅವ್ರಿಗೆ ಮಾತಾಡಿ ಅಂತ ಹೇಳಿದ್ದಾರೆ. ದಯಮಾಡಿ ಇನ್ನು ವೆಯ್ಟ್ ಮಾಡಿ, ಮಕ್ಕಳನ್ನ ಇಲ್ಲಿ ಕೂರ್ಸೋದು ಬೇಡ ಪೋಷಕರು, ನೀವು ಅವ್ರಿಗೆ ಮಾಡಿಸಿ. ನೀವೊಂದು ಅಲ್ಲ, ನೀವು ಅವರು ಇಲ್ಲೇ ಎಲ್ಲೋ ಲೋಕಲ್ ಅಲ್ಲ, ಲೋಕಲಲ್ಲಿ ನೀವು ಅವರು ಸ್ಥಳೀಯವಾಗಿ ಯಾವುದೋ ಬೇರೆ ಅನ್ಯ ಕಾರ್ಯದಲ್ಲಿ ಇದ್ರೂ ಕೂಡ ಅವರು ಬಂದು ಲೇಟ್ ಆಗ್ತಾರೆ. ಇದು ಕೋರ್ಟ್ ಮತ್ತೆ ಬೆಂಗಳೂರು ಹೈಕೋರ್ಟ್ ಅಲ್ಲಿ ಕೇಸು ಅಲ್ಲಿರೋದ್ರಿಂದ ಅವರು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇವತ್ತು ನೀವು ಕೂರ್ಸಿದ್ರು ಕೂಡ ಯಾವ ಕಾರಣಕ್ಕೂ ಬರೋದಿಲ್ಲ. ಕಾಯಂ ದಯಮಾಡಿ ಅದರಿಂದ ವಾಪಸ್ ತಗೊಳ್ಳಿ. ನಾಳೆ ನಿಮ್ಮಲ್ಲಿ ರೆಪ್ರೆಸೆಂಟ್ ಇರ್ತಕ್ಕಂಥವ್ರು ಒಂದು 3 ಜನ ಅಥವಾ 4 ಜನ ನೀವು ಕೂಡ ಕಚೇರಿಗಾದ್ರೂ ಬರ್ಬೇಕು. ಇಲ್ಲಿ ನಾನು ಒಬ್ಬ ಸೆಕ್ರೆಟರಿಗಳು PO ಇರ್ತೀವಿ. ಇದನ್ನ ಪ್ರಾರಂಭದಲ್ಲಿ ನಾವು ಮಾತಾಡೋಣ. ಮಾತಾಡಿ ನೀವು 9:30ಗೆಲ್ಲ PO ನಗರ ನಮ್ಮ ಅವ್ರ ಆಫೀಸಲ್ಲಿ ಇರ್ತಾರೆ. 9:30ಗೆ ನೀವು ಒಂದು 4 ಜನ ಬಂದು 9:30ಯಿಂದನೇ ಮಾತಾಡಿ ಏನು ಇಲ್ಲಿ ಶಿಕ್ಷಕನ ಅಲಾಟ್ಮೆಂಟ್ ಏನಿದೆ ಅದನ್ನ ಅವ್ರ ಮುಂದೆ ನಾವು ಈಗ ನಾವು ಫೋನಲ್ಲಿ ಮಾಹಿತಿ ಇದರ ತೀವ್ರತೆಯನ್ನು ನಾನು ಮನದಟ್ಟು ನಾಳೆ ಅವ್ರ ಚೇಂಬರಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿ ಇದರ ವಾಸ್ತವತೆಯನ್ನು ನಾನು ಅವ್ರಿಗೆ ಮನದಟ್ಟು ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಈಗಾಗಲೇ ಅರಿವಾಗಿದೆ. ಹಾಗಾಗಿ ಅವರು ಹೇಳಿದ್ದಾರೆ, ಸೋಮವಾರದೊಳಗೆ ಖಂಡಿತ ವ್ಯವಸ್ಥೆ ಮಾಡ್ತೀನಿ, ನೀವು ಅದನ್ನ.